ಅಂದ್ರೆ ಉತ್ತರ ಕರ್ನಾಟಕ ಜನ ಅಂತಂದ್ರೆ ಮೊದಲ ಮುಗ್ಧ ಜನ ಪಾಪ. ಈ ದೇವರು ದಿಂಡ್ರು ಅಂತಂದ್ರೆ ಅಲ್ಲಿಗೆ ಕಾಲು ಬಿದ್ದುಬಿಡ್ತಾರೆ ಉದ್ದಕ್ಕೆ.
Laddu ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಎಲ್ಲ ಭಕ್ತಾದಿಗಳು ಅಥವಾ ಎಲ್ಲ ಜನ ಮುಗ್ಧರು ಪಾಪ, ನಂಬಿಬಿಟ್ಟಾರೆ ಈತನ ಇವನ laddu muthya ಅಂತೇಳಿ. ಆ ವಿಡಿಯೋಗಳೆಲ್ಲ ವೈರಲ್ ಆದ್ಮೇಲೆ ಈತನ ಅಸಲಿ ಬಣ್ಣ ಗೊತ್ತಾಗೈತೆ ಈಗ. ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕದಾಗ ಆಗಾಗ ಒಂದಿಷ್ಟು ವಿಚಾರಗಳು ಸದ್ದು ಮಾಡ್ತಿರ್ತಾವ. ಹಂಗ ಈಗ laddu muthya ಅನ್ನೋ ಯುವಕ ಸಿಕ್ಕಾಪಟ್ಟೆ ಸದ್ದು ಮಾಡಕತ್ತಾನ. laddu muthya ಅಂತ ಅಂದ್ರೆ ಪವಾಡ ಪುರುಷ, ಅವರಿಗೆ ಒಂದು ಮಠ ಐತಿ, ಹಿಂಗೆಲ್ಲ ನಾವೆಲ್ಲ ಅನ್ಕೊಂಡಿದ್ವಿ. ಐತಿ, ಮೂಲ ಮಠನೂ ಐತಿ, ಪವಾಡ ಪುರುಷರವರು. ಆದರೆ ಅವರು ಈಗ ನಮ್ಮ ಜೊತೆಗಿಲ್ಲ. ಆದರೆ ಒಬ್ಬ ವಿಶೇಷ ಚೇತನ ಹುಡುಗ laddu muthya ನಾನೇ ಅಂತ ಹೇಳ್ಕೊಂಡು ಏನೇನು ಕೆಲಸಗಳನ್ನು ಮಾಡ್ಕೊಳತನ ಅಥವಾ ಮಾಡತನ ನಿಮಗೆಲ್ಲ ನೋಡಿರ್ತೀರಿ. ಈ ಒಂದು ಮನೆಗೆ ಹೋಗುದಂತ ಒಂದು ನಾಲ್ಕೈದು ಜನ ಆತನ ಎತ್ತಿ ಹಿಡಿಯೋದಂತ, ಅವ ತಿರುಗು ಫ್ಯಾನ್ ಏನು ಸ್ಪೀಡಾಗಿ ತಿರುಗ್ತಿರ್ತೈತಲ್ಲ, ಆ ಫ್ಯಾನ್ಗೆ ಕೈ ಇಡೋದು, ಆ ಫ್ಯಾನ್ ನಿಲ್ಲಿಸೋದು. ಈ ಫ್ಯಾನ್ ನಿಂತ ಮೇಲೆ ಅಲ್ಲಿ ಏನು ಕೈಗೆ ಧೂಳು ಅಂಟಿರ್ತೈತಲ್ಲ, ಅದನ್ನು ತಗೊಂಡ ಅಲ್ಲಿರುವಂಥ ಭಕ್ತಾದಿಗಳಿಗೆಲ್ಲ ಹನಿಗೆ ಹಚ್ಚೋದು, ಹಿಂಗೆ ಮಾಡಕತ್ಬಿಟ್ಟಾನ. ಈ ವಿಡಿಯೋಗಳೆಲ್ಲ ಅವ್ರ ಭಕ್ತಾದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡ್ಬಿಟ್ಟಾರ. ಆ ವಿಡಿಯೋಗಳೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಟ್ಟಾವ, ಈಗ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗಾಕತ್ಬಿಟ್ಟೈತದ. ಹಾಗಾಗಿ ಅದನ್ನು ಅಸಲಿ laddu muthya ಇದಾರಲ್ಲ, ಇದ್ರಲ್ಲ, ಈಗ ಲಿಂಗೈಕ್ಯ ಆಗಿದ್ದಾರೆ ಅವರು, ಪವಾಡ ಪುರುಷರು. ಅವರ ಮೂಲ ಮಠ ಐತಿ ಬಾಗಲಕೋಟೆ ಜಿಲ್ಲೆ ಒಳಗೆ ಸೀಮಿಕೇರಿ ಅನ್ನೋ ಊರೊಳಗೆ ಮೂಲ ಮಠ ಐತಿ. ಅವರ ಸಿಬ್ಬಂದಿ ಯಾರು ನೋಡಿದಾರ ಅದನ್ನು. ಯಾರು ಇವರು ಈ laddu muthya ಅಂತ ಹೆಸರು ಹೇಳ್ಕೊಂಡು ಓಡಾಡಕತ್ತಾನಲ್ಲ ಈ ಹುಡುಗ ಅಂತ ಹೇಳಿ ಅವರು ಒಂದು ಸ್ಪಷ್ಟನೆ ಕೊಡ್ತಾರೆ. ಆ ಮೂಲ ಮಠದವ್ರು ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮ್ಮ ಅಸಲಿ ಪವಾಡ ಪುರುಷರೇನಿದಾರಲ್ಲ laddu muthya, ಅವರು ಲಿಂಗೈಕ್ಯರಾಗಿದ್ದಾರೆ. ಅವ್ರಿಗೂ ಜೊತೆಗೆ ಈ ಮಠಕ್ಕೂ ಮತ್ತು ಈ ವಿಶೇಷ ಚೇತನ ಹುಡುಗ laddu muthya ಅಂತ ಏನು ಹೇಳ್ಕೊಂಡು ಓಡಾಡಕತ್ತಾನಲ್ಲ ಅವನಿಗೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.